ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ನೋಡಿರಿ, ಇವತ್ತು ಬೆಳಗ್ಗೆ ಏಳುವರೆಗೆ ನಾನು ರೊಟ್ಟಿ ಪಲ್ಯ ಮಾಡತ್ತಿದ್ನಿ. ಇವತ್ತೇ ಫಸ್ಟ್ ಅನಿಸ್ತೈತಿ. ಹೆಚ್ಚಾಗಿ ನಾನು ನಾಷ್ಟಾಕ್ಕೆ ರೊಟ್ಟಿ ಎಲ್ಲ ಮಾಡೋಂಗಿಲ್ಲ. ಈಗ ನೋಡಿರಿ, ಪಲ್ಯಕ್ಕೆ ನಾನು ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಹಂಗೆ ಜಜ್ಕೊಂಡಿರೋ ಬೆಳ್ಳುಳ್ಳಿ, ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಂಡೇನಿ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಹಂಗೆ ಹಸಿಮೆಣಸಿನ್ಕಾಯಿ ಉದ್ದುದ್ಕ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಂಡು ಈಗ ಸ್ವಲ್ಪ ಅರಿಶಿನ ಸೇರಿಸ್ಕೊಳತ್ತೇನೆ. ಅದಾದಮೇಲೆ ಸ್ವಲ್ಪ ಅರಿಶಿನ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು. ನಾನು ಜೋಳದ ರೊಟ್ಟಿಗೆ ಇವತ್ತು ತಪ್ಪಲು ಪಲ್ಯ ಮಾಡತ್ತಿದ್ನಿ, ಅಂದ್ರೆ ಸೊಪ್ಪಿನ ಪಲ್ಯ, ದೊಂಟು ಸೊಪ್ಪಿನ ಪಲ್ಯ ಅಂತಾರೆ ಈ ಕಡೆ ಮೈಸೂರು ಮೈಸೂರು ಸೈಡು. ನಾವೆಲ್ಲ ಹರ್ವಿ ಸೊಪ್ಪು ಅಂತೇವಿ, ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ. ನನಗೆ ಈ ಪಲ್ಯ ಇದ್ಬಿಟ್ರೆ ಇದ್ರ ಜೊತೆ ಜೋಳದ ರೊಟ್ಟಿ ಮಸ್ತ್ ಕಾಂಬಿನೇಷನ್ನು. ಯಾವುದೇ ತಪ್ಪಲು ಪಲ್ಯ ಮಾಡಿರಿ, ಅದ್ರ ಜೊತೆ ಜೋಳದ ರೊಟ್ಟಿನ ಬೆಸ್ಟ್ ಕಾಂಬಿನೇಷನು. ಚಪಾತಿ ಅಷ್ಟು ಚಲೋ ಅನಿಸೋದಿಲ್ಲ. ಮತ್ತು ಚಿಂಟೂನ್ ಸ್ಕೂಲು ಇಲ್ಲಲ್ಲ, ಶ್ರೇಯಸ್ಗೊಬ್ಬನಿಗೆ ಇವಾಗ ಕಾಲೇಜ್ ಇರೋದ್ರಿಂದ ಬೆಳಗ್ಗೆನ <clears throat> ಜೋಳದ ರೊಟ್ಟಿನ ಮಾಡಿಬಿಡೋಣ ಅಂದ್ಕೊಂಡು ಮಾಡತ್ತಿದ್ನಿ. ಸ್ವಲ್ಪ ಕೆಲಸನೂ ಕಮ್ಮಿ ಅನಿಸ್ತೈತಿ. ಇರ್ಲಿಕ್ಕೆ ಬೆಳಗ್ಗೆ ಒಂಥರ, ಮಧ್ಯಾಹ್ನ ಮತ್ತು ರಾತ್ರಿ ಹಾಗೆ ಮೂರು ಮೂರು ಟೈಮ್ ಮೂರು ಮೂರು ಥರ ಅಂದ್ರೆ ಭಾಳ ಟೈಮ್ ಹಿಡಿತೈತಿ. ಸ್ವಲ್ಪ ಬೇರೆ ಕೆಲಸನೂ ಮಾಡ್ಕೋಬೋದು, ರೊಟ್ಟಿ ಮತ್ತು ಪಲ್ಯನ ಮಾಡೋಣ ಅಂದ್ಕೊಂಡು ದಂಟು ಸೊಪ್ಪಿನ ಪಲ್ಯ ಅಂದ್ರೆ ಹರ್ವಿ ಪಲ್ಯ ಮತ್ತು ರೊಟ್ಟಿನ ಮಾಡತ್ತೇನೆ. ಈಗ ಒಂದು ಎಂಟು ನಿಮಿಷ ನೋಡಿರಿ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡೇನಿ. ಪಲ್ಯ ಇಷ್ಟೇ ಇಷ್ಟ ಆಗೈತಿ. ನಾನು ಹತ್ತು ಕಟ್ಟು ತೊಗೊಂಡಿದ್ನಿ, ಹತ್ತು ಶೀಡ್ ತೊಗೊಂಡಿದ್ನಿ ನೋಡಿರಿ ಇದನ್ನು. ಇಷ್ಟೇ ಇಷ್ಟ ಆಯ್ತು ಅದು ಪಲ್ಯ. ಮತ್ತು ಜೋಳದ ರೊಟ್ಟಿ ಅಂದ್ರೆ ನನ್ನ ಭಾಳ ಅಂದ್ರೆ ಭಾಳ ಫೇವ್ರೇಟು. ಒಂದೆರಡು ಸಾರಿ ಚಪಾತಿ ಮಾಡ್ತಂದ್ರೆ ಒಂದು ಸಾರಿ ಅಂತೂ ನಾನು ಜೋಳದ ರೊಟ್ಟಿ ಮಾಡೇ ಮಾಡಿರ್ತೇನೆ. ನಮ್ಮ ಮನೆಯೊಳಗೆ ನಾನು ಜಾಸ್ತಿ ಇಷ್ಟಪಟ್ಟು ತಿನ್ನೋದು. ಇಲ್ಲೇ ಮೈಸೂರು ಒಳಗನ ಹಿಟ್ಟು ಹಾಕ್ಸಾಕತ್ತೇವಿ. ಮುಂಚೆ ನಾನು ಊರಿಂದ ತರ್ತಿದ್ನಿ ಹಿಟ್ಟು, ಮತ್ತು ಖಾಲಿ ಆತಂದ್ರೆ ಏನು ಮಾಡೋಕ್ಕಾಗ್ತೈತಿ, ಆಪ್ಷನ್ನೇ ಇಲ್ಲ, ಇಲ್ಲೇ ಹಿಟ್ಟು ಹಾಕ್ಸ್ಕೋಬೇಕಾಗ್ತೈತಿ. ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿ ಹಿಟ್ಟು ಹಾಕ್ಸೋದ್ರಿಂದ ಪರವಾಗಿಲ್ಲ, ಹಿಟ್ಟು ಚ ಚಲೋ ಬರ್ತೈತೆ ಜಿಗುಟು. ಹಂಗೆ ಮಾಡ್ಸೋಕೆ ಹೋದ್ರೆ ಹಿಟ್ಟನ್ನು ಅಷ್ಟು ಜಿಗುಟು ಬರೋದಿಲ್ಲ. ಹಾಗಾಗಿ ಹೆಚ್ಚಾಗಿ ಒಂದು ಮೂರು ಕೆ ಜಿ ಜೋಳಕ್ಕೆ ಒಂದು ಒಂದೂವರೆ ಕೆ ಜಿಯಷ್ಟು ನಾನು ಅಕ್ಕಿ ಮಿಕ್ಸ್ ಮಾಡಿ ಹಿಟ್ಟು ಹಾಕ್ಸಿರ್ತೇನೆ. ಒಂದು ತಿಂಗಳವರೆಗೂ ಬರ್ತದೆ ನೋಡಿರಿ, ನಡಕ್ ನಡಕ್ ಅವಾಗ ಅವಾಗ ರೊಟ್ಟಿ ಮಾಡಿದ್ರೆ. ಬರೀ ಚಪಾತಿ ಅಂದ್ರೂ ಬೋರ್ ಆಗ್ತೈತಿ, ಮತ್ತು ರೊಟ್ಟಿನೂ ಬೇಜಾರಾದಾಗ ನಾನು ಮುದ್ದೆ ಮಾಡಿರ್ತೇನೆ. ಮುದ್ದೆನೂ ಭಾಳ ಚಲೋ. ಶ್ರೇಯಸ್ ಒಂದೆರಡು ರೊಟ್ಟಿ ತಿಂದು ಹೋಗಿಬಿಟ್ರೆ ಗಟ್ಟಿಮುಟ್ಟಾಗಿಬಿಡ್ತಾನು. ಭಾಳ ಚಲೋ ಅಲ್ರಿ ನಮ್ಮ ಆರೋಗ್ಯಕ್ಕೆ. ಸುಮ್ಮನೆ ಬೆಳಗ್ಗೆ ಎದ್ದ ತಕ್ಷಣ ಪಲಾವು ಚಿತ್ರಾನ್ನ ಅಂತ ಮಾಡೋದಕ್ಕಿಂತ ಈ ಥರ ರೊಟ್ಟಿ ಚಪಾತಿ ಮಾಡಿದ್ರೆ ಒಳ್ಳೆಯದು ಅಂದ್ಕೊಂಡು ಇವತ್ತು ಪ್ಲ್ಯಾನ್ ಚೇಂಜ್ ಮಾಡಿದ್ನಿ. ನಿನ್ನೆನೇ ಎಲ್ಲ ಸೊಪ್ಪು ಬಿಡಿಸಿಟ್ಬಿಟ್ಟಿದ್ನಿ, ಹಾಗಾಗಿ ಅರ್ಧ ಕೆಲಸ ಕಮ್ಮಿ ಆಗಿತ್ತು ನೋಡಿರಿ.
ಹಂಗೆ ನೋಡ್ರಿ, ಈಗ ಆಲ್ರೆಡಿ ದಸರಾ ಶುರುವಾಗೈತಿ. ನಮ್ಮದು ಐದು ದಿವ್ಸದ ದೀಪ ಐತಿ. ಹಾಗಾಗಿ ಡೈಲಿ ಒಂದೊಂದು ಒಂದೊಂದು ಕ್ಲೀನ್ ಮಾಡಿದ್ದೇನೆ ಆಲ್ರೆಡಿ ನಾನು. ಈ ದಸರಾ ಟೈಮ್ನಾಗಷ್ಟು ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ನಾಗ ಸ್ವಲ್ಪ ಡೀಪಾಗಿ ಕ್ಲೀನ್ ಮಾಡ್ತೀನಿ. ಉಳಿದಿರೋ ಹಬ್ಬದಾಗ ಏನು ಅಷ್ಟೊಂದೇನಿಲ್ಲ, ಜಸ್ಟ್ ದೇವ್ರ ಮನೆ ಅಷ್ಟು ನಾನು ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತೇನೆ. ಅಖಂಡ ದೀಪ ಅಂತಾರೆ ಈ ಕಡೆ. ಸೊ ಹಾಗಾಗಿ ಎಲ್ಲ ಕೆಲಸ ಜೋರು ನಡೆದಿತ್ತು ನಂದು. ಹಾಗಾಗಿ ವ್ಲಾಗ್ ಕೂಡ ಮಾಡೋಕ್ಕಾಗಿರಲಿಲ್ಲ. ಒಂದು ನಾಲ್ಕು ದಿವಸ ಗ್ಯಾಪ್ ಆಯ್ತು ನೋಡ್ರಿ ಈಗ ಆಲ್ರೆಡಿ. ದೇವ್ರ ಮನೆಯೂ ನಾನು ಈಗ ದಸರಾ ಶುರು ಆಗೋಕ್ಕಿಂತ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿದ್ನಿ. ಅಡುಗೆ ಮನೆಯೂ ಆಯಿತು. ಸ್ವಲ್ಪ ನೋಡ್ರಿ ಇಷ್ಟು ಉಳಿದಿತ್ತು ಜಾಗ, ಇದೇ ಪೋರ್ಷನ್ನು. ಈ ಕಡೆ ಶೋಗೆ ಏನು ಇಟ್ಟೆನಲ್ಲ ಅದೆಲ್ಲ ಆಲ್ರೆಡಿ ಕ್ಲೀನ್ ಮಾಡ್ಕೊಂಡಾಗಿತ್ತು. ಮತ್ತು ಡ್ರಾಯರ್ಸನ್ನು ಎಲ್ಲ ಕ್ಲೀನ್ ಮಾಡ್ಕೊಂಡೀನಿ. ಜಸ್ಟ್ ಇದೊಂದು ಪೋರ್ಷನ್ ಅಷ್ಟು ಒರೆಸ್ಕೊಂಬಿಟ್ರೆ ಎಲ್ಲ ಕ್ಲೀನ್ ಆದಂಗನ. ಒಂದು ರೀತಿ ಚಲೋ ನೋಡ್ರಿ ಹಬ್ಬದ ಟೈಮ್ನಾಗ ಕ್ಲೀನ್ ಮಾಡೋದು. ಈ ನೆಪದಾಗ ಮನೆ ಆದರೂ ಕ್ಲೀನ್ ಆಗ್ತೈತಿ. ಹಂಗಾದ್ರೆ ನಮಗೂ ಮಾಡಿದ್ರಾಯ್ತು ಮಾಡಿದ್ರಾಯ್ತು ಅಂದ್ಕೊಂಡ್ಬಿಡ್ತೇವೆ. ಮತ್ತು ಎಷ್ಟೇ ಧೂಳು ಒರೆಸಿದ್ರು ಅದು ಆಗತ್ತಿರ್ತೈತಿ, ಅಲ್ಲಲ್ಲೇ ಅಲ್ಲಲ್ಲೇ ಒರೆಸ್ಕೊಂತಿರೋದು. ಮತ್ತು ಹಬ್ಬ ಬಂದಾಗ ಮಾತ್ರ ಡೀಪಾಗಿ ನಾನು ಈ ರೀತಿ ಕ್ಲೀನ್ ಮಾಡ್ಕೊಂಡೆ ಬಿಟ್ಟಿರ್ತೇನೆ ಒಂದು ಕಡೆಯಿಂದನೂ. ಗ್ಲಾಸ್ ಮೇನ್ ನಮ್ಮದು ಈ ಕಡೆ ಎಲ್ಲ ಗ್ಲಾಸ್ ಹಾಕ್ಸ್ಬಿಟ್ಟೇವಲ್ಲ, ಒಂಚೂರು ಜಾಸ್ತಿ ಧೂಳಾದ್ರೂ ಅಂಟ್ಕೊಂಡ್ಬಿಡ್ತೈತಿ. ಕ್ಲೀನ್ ಮಾಡ್ಕೊಳ್ಳೋದನ್ನ ಕೆಲಸ ನಮ್ಗೆ ಜಾಸ್ತಿ ಆಗಿಬಿಡ್ತೈತಿ. ಅಲ್ಲಲ್ಲೇ ಒರೆಸ್ಕೊತಿದ್ರೆ ಏನಿಲ್ಲ, ಸ್ವಲ್ಪ ಜಾಸ್ತಿನೇ ಬಿಟ್ಬಿಟ್ರೆ ಜಿಡ್ಡು ಹಿಡಿದು ಬಿಡ್ತೈತೆ ರೀ. ಒರೆಸ್ಕೊಳ್ಳೋದಂತೂ ಕೆಲಸ ಭಾಳ ಅನಿಸ್ತೈತಿ. ಮತ್ತು ಜೋಳದ ರೊಟ್ಟಿ ಪಲ್ಯ ಮಾಡಿರೋದ್ರಿಂದ ನನಗೆ ಇವತ್ತು ಮಧ್ಯಾಹ್ನದ ಅಡುಗೆ ಟೆನ್ಷನ್ ಇಲ್ಲ. ಹಾಗಾಗಿ ಈ ಥರ ಎಲ್ಲ ಕ್ಲೀನಿಂಗ್ ಮಾಡ್ಕೊತ ಬರತ್ತಿದ್ನಿ. ಹಾಯ್ ಚಿಂಟು, ಏನು ಮಾಡುತ್ತೆ ನೋಡಿರಿ? ಫುಲ್ ಬ್ಯುಸಿ ಆಗಿಬಿಟ್ಟನು ರಜದೊಳಗೆ. ಬರೀ ಯಾವ ಗೇಮ್ ಆಡತ್ತಿದ್ದಿ ನೀನು? ಯಾವುದದು? ಒಟ್ಟಿನಲ್ಲಿ ಹೊಸ ಹೊಸ ಗೇಮ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಳ್ಳೋದು, ಆಡೋದು. ರಜಾ ಎಂಜಾಯ್ ಮಾಡಕತ್ತಿದ್ದೀವ ನೋಡ್ರಿ. ನಮಗಂತೂ ಯಾವ ರಜೆ ಇಲ್ಲ, ಕೆಲಸ ಅಂತೂ ಇರುವನ. ರಿಯಲ್ ರಜೆಗಳಂದ್ರೆ ಮಕ್ಕಳಿಗೆ, ಎಲ್ಲ ಹೆಣ್ಮಕ್ಳಿಗೂ ಕೆಲಸ ಅಂತೂ ಇರೋದು. ನೋಡ್ರಿ, ಈಗ ನಾವು ಮಾಲ್ಗುಡಿ ಡೇಸ್ದು ಒಂದು ಏನದು ಎಲ್ಲಿ ಹೋದ್ರಿ <laughs> ಮಾಲ್ಗುಡಿ ಡೇಸ್ದು ಅದು ರೀಕ್ರಿಯೇಟ್ ಮಾಡಿದಾರೆಲ್ಲ, ಅದನ್ನೆಲ್ಲ ನೋಡೋಕೆ ಹೊರಟಿದ್ದೇವೆ. ನಿಮ್ಮನ್ನೂ ಕರ್ಕೊಂಡು ಹೊಂಟೇವಿ ಈಗ. ಈಗ ಆ್ಯಕ್ಟರ್ ಮಾಸ್ಟರ್ ಆನಂದ್ ಅವ್ರು ಬರೋರಿದ್ರು. ಅಷ್ಟೆಲ್ಲ ಟೈಮ್ ನಾವು ಹೋದಾಗ ಬಂದರೆ ಆಯಿತು, ಇಲ್ಲಾಂದರೆ ಸುಮ್ಮನೆ ಬರೋದು. ಯಾಕಂದರೆ ಮನೆ ಕೆಲಸ ಜಾಸ್ತಿ ಐತಿ, ಅಷ್ಟು ನೋಡ್ಕೊಂಡು ಬರಬೇಕು. ಮನೆ ಹತ್ರನೇ ಈಗ ಹೋಗ್ತಾ ಇರೋದು ಈ ಲೀಡ್ ಅಂತ ಹೇಳಿ. ಅಲ್ಲೆಲ್ಲ ರೀಕ್ರಿಯೇಟ್ ಮಾಡ್ಯಾರ, ಬರ್ರಿ ನೋಡೋನು. ನಮಗೂ ಗೊತ್ತಿರಲಿಲ್ಲ, ಈಗ ಜಸ್ಟ್ ಗೊತ್ತಾಯ್ತು, ಅದು ನೋಡ್ಕೊಂಡು ಬರಕ್ಕೆ ಹೊಂಟೇವಿ. ಮಾಲ್ಗುಡಿ ಇಲ್ಲಿಂದ ಝೀರೋ ಕಿಲೋಮೀಟ್ರ್. ಬನ್ನಿ ಹೋಗೋಣ.
ಬನ್ನಿ ಮತ್ತೆ ಹಂಗಾದ್ರೆ ರೌಂಡ್ ಹಾಕಿದಾರೆ ಹಾಕ್ಬಿಟ್ಟು ಹೊರಡೋಣ, ಟೈಮ್ ಆಗ್ಬಿಡುತ್ತೆ.
ಎಂಜಿನ್ ರೂಮು
ಮಗಳೇ ಬಾ.
ಚೆನ್ನಾಗಿದೆ ಅಲ್ಲ? ಬರ್ಬೋದಲ್ವಾ ಯಮುನಾ? ಫ್ರೀಯಾಗಿ ಬರ್ಬೇಕಾಗಿತ್ತು ನಂಗೆ ಈಗ ಟೆನ್ಷನ್ ಈಗ ಮನೇಲಿ. ಹ್ಞೂ ಏ ಇಲ್ಲಿ ಬನ್ನಿ, ಸೈಡಲ್ಲೇ ಹೋಗೋಣ.
ಬಿಸಿಲು ಕಣಕ, ನೆರಳು ಕುಂತ್ಕೊಳಕಿಲ್ಲ ಕಣಕ. ಇಲ್ಲಿ ಕುಂತ್ಕೊಳ್ರ ನೆರಳಲ್ಲ ಅಂದ್ರೆ.
ಚಟಾಕೆರಡಣೆ ತಗೊಳಕ, ಕಳ್ಳೆಕಾಯಿ ತಗೊಳಕ, ಚಟಾಕೆರಡಣೆ ಓಣಿ ಮಾಡಕ್ಕ.
ಬಂದಿದ್ದೇನೆ ಕಳ್ಳೆಕಾಯಿ ಕಳೆ
ದಬಾಕೊಂಡ್ ಹ್ಮ್ ಜುಣ್ಣು ಅದಾಳ ಅವ್ರ ಮಮ್ಮಿ ನೋಡಿದಿ ಅವರ.
ದವಾಕೊಂಡು ಬೀಳ್ತಿದ್ದೆ. ಹ್ಞೂ
ನಾವು ಎಲ್ಲೂ ಕೆಲ್ಸಕ್ಕೆ ಹೋಗೋದ್ ಬೇಡ, ಊರ್ಲೇ ಇದ್ಕೊಂಡು ಆರಾಮಾಗಿ ದನ ಕರ ನೋಡ್ಕೊಂಡು ಊರ್ಲಿರೋ.
ಬರಗಾಲ ಬಂದ್ರೆ ಪೇಟೆಗೆ ಹೋಗಿ ಎಲ್ಲ ಮಾಡಿಯ ನೀನು?
ಏನ್ ಮಾಡಕ್ಕಾಗಲ್ಲ.
ತಿನ್ನಕ್ ಅಣ್ಣ ಇದ್ದದ ಅಲ್ಲಿ ನಿನ್ಗೆ?
ನಾವು ಬೆಳೆದ್ರೆ ತಾನೇ ಅವ್ರು ಸಿಕ್ಕೋದು.
ಇಲ್ಲ, ನಮ್ಮ ಅಪ್ಪ ಇಲ್ವಾ ಮನೇಲಿ?
ನೋಡ್ರಿ ಇಲ್ಲಿ ಮಾಲ್ಗುಡಿ ಡೇಸ್ ಫುಲ್ ಎಲ್ಲ ಇಟ್ಟಿದ್ದಾರೆ ಇಲ್ಲಿ, ರೀಕ್ರಿಯೇಟ್ ಮಾಡಿದಾರೆ. Hi, railway waiting room. ಇಲ್ಲಿ ದೇವಸ್ಥಾನ, ಇದು ರಿಯಲ್ ದೇವಸ್ಥಾನ ಯಮುನಾ. ರಿಯಲ್ ಅಂದ್ರೆ ಒಂದು ಫೋಟೋ ಇಟ್ಟಿದ್ದಾರೆ ಅಷ್ಟೇ. ಬನ್ನಿ ಈ ಕಡೆ.
ಏನ್ ಪ್ರೋಗ್ರಾಮ?
ಅದು ಮಾಲ್ಗುಡಿ ಡೇಸ್
ಮಾಲ್ಗುಡಿ ಡೇಸ್ ಅಂದ್ರ
ಅಂದ್ರೆ ಅದೊಂದು ಸ್ಟೋರಿ, ಒಂದು ಇದು ಸೀರಿಯಲ್ ಇತ್ತು, ಸೀರಿಯಲ್ ಬರ್ತಿತ್ತು ಅವಾಗ.
ಕಾಯಿಪಲ್ಲೆ ಮಾರ್ದೊಂದು, ಕಾಯಿಪಲ್ಲೆ ಮಾರ್ದೊಂದು.
ಎಲ್ಲಿ?
ಸಿಟಿ ಒಳಗೆ ಇದೆಲ್ಲ ಸಿಗಲ್ಲ.
ಹಾಯ್, ಅವಳು ಶಿಲ್ಪಾ.
ಶಿಲ್ಪ ಎಲ್ಲಿ? ಹಳ್ಳಿ ಒಂದು ಹಳ್ಳಿ ಲೈಫ್ ಸ್ಟೈಲ್ ಹೆಂಗಿರ್ತೈತಲ್ಲ ಹಂಗೆ ಎಲ್ಲ ಮಾಲ್ಗುಡಿ ಡೇಸ್.
ಈ ಉರ್ಲಿ ಎಷ್ಟು ಚೆನ್ನಾಗಿದೆ ರಿಯಲ್ ಆಗಿ.
ಹಾ, ಏ ರಿಯಲ್ ಆಗಿದೆ,
ಹೌದು, ಉರ್ಲಿಗಳದು.
ಆಲ್ರೆಡಿ ಮಾಡಿರೋದದೆಲ್ಲ.
ಹಾ, ತಂದ್ ಸುಮ್ನೆ ಇಟ್ಟಿದ್ದಾರೆ ಆದ್ರೆ ಬಟ್ ಎಲ್ಲಾ ಚೆನ್ನಾಗಿದೆ ಉರ್ಲಿ ಎಲ್ಲ.
ಹಾ, ತಗೋಬೋದಲ್ಲ, ನಿಜ ದುಡ್ಡು ಕೊಟ್ಟೆ ತಗೋಬೋದು.
ಹೌದು.
ಎಲ್ಲಿ ರಿಯಲ್ ಆಗಿ ಎಲ್ಲಿ ಸಿಗುತ್ತೆ ಅಮ್ಮ ಇದು? ಸೊ ನೋಡ್ರಿ, ಮಾಲ್ಗುಡಿ ಡೇಸ್ದು ಫುಲ್ ಒಂದು ಪಿಕ್ಚರ ನೋಡಿದ್ವಿ. ಹಾಗೆ ಫ್ರೆಂಡ್ಸ್ ನೋಡ್ರಿ, ನಾಳೆ ದೀಪ ಹಾಕಬೇಕಲ್ಲ, ಹಾಗಾಗಿ ನನ್ನ ಫ್ರೆಂಡ್ ಹತ್ರ ಇದನ್ನು ತರಿಸ್ಕೊಂಡೇನಿ. ಇಷ್ಟು ದಿವಸ ಮಣ್ಣಿನ ಪಂತಿ ಒಳಗನ ಹಾಕ್ತಿದ್ನಿ. ನನ್ನ ಫ್ರೆಂಡ್ನು ದೀಪ ಹಾಕ್ತಾಳು. ಸೊ ಆಕಿ ಇದ್ರೊಳಗೆ ಹಾಕ್ತೇನೆ, ಒಂಚೂರು ಆ ಕಡೆ ಈ ಕಡೆ ಆಗೋದಿಲ್ಲ ಬತ್ತಿ. ಸೊ ಹಾಗಾಗಿ ಚಲೋ ಉರಿತಾವು ಅಂತ ಹೇಳಿದ್ದು. ಹಾಗಾಗಿ ನಾನು ಇದೇ ಒಂದು ತಾಮ್ರದ್ದು ಪಣತಿ ಒಳಗೆ ಹಾಕಬೇಕು ಅಂತ ಅಂದ್ಕೊಂಡೇನಿ ಈ ಸರಿ ದೀಪ. ನಾಳೆ ಶನಿವಾರ ಅಲ್ಲ, ಹಾಗಾಗಿ ನಾಳೆಯಿಂದ ನಮ್ಮ ಮನೆಯೊಳಗೆ ಐದು ದಿವ್ಸದ ದೀಪ. ಕೆಲವೊಬ್ರ ಮನೆಯೊಳಗೆ ಒಂಬತ್ತು ದಿವ್ಸದ್ದು ಇರ್ತೈತಿ, ನಮ್ಮ ಮನೆಯೊಳಗೆ ಇರೋದು ಐದು ದಿವಸ. ಆಲ್ಮೋಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡೇನಿ. ಇದಂತೂ ನನಗೆ ಬೇಕೇ ಬೇಕಾಗಿತ್ತು. ಲಾಸ್ಟ್ ಇಯರ್ ಹೇಳಿದ್ನಿ, ಮರ್ತಿದ್ಲು ಅನ್ನಿಸ್ತೈತಿ, ತಂದು ಕೊಡೋಕ್ಕಾಗಿರಲಿಲ್ಲ. ಈ ವರ್ಷ ನೋಡ್ರಿ ಬಂತು ನಮ್ಮ ಮನೆಗೆ. ಜೋಡು ದೀಪ ಹಚ್ಬೋದು, ಇಲ್ಲೊಂದು ಇಲ್ಲೊಂದು, ಆ ಕಡೆ ಈ ಕಡೆ ಎಲ್ಲೂ ಜರಿಯೋದಿಲ್ಲ ಅಂತ ಇದ್ಲು. ಯಾರ್ಯಾರೆಲ್ಲ ಈ ರೀತಿ ತಾಮ್ರದ ಒಂದು ಪಣತಿ ಒಳಗೆ ಹಾಕ್ತೀರಿ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿರಿ. ನೋಡ್ರಿ ಈ ರೀತಿ ಐತಿ, ನೋಡಬೇಕು. ಆಲ್ರೆಡಿ ಅಶ್ವಿನಿ ಈಗ ಹಾಕಿದಾಳೆ ದೀಪ ಒಂಬತ್ತು ದಿವಸದ್ದು. ನಾನು ನಾಳೆಯಿಂದ ಶುರು ಮಾಡಬೇಕು. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಹಾಗೆ ಹೆಂಗೆ ಏನು ಅಂತ ಒಂದು ಸಾರಿ ಕೇಳ್ಕೊತೇನೆ ಆಕೆ ಹತ್ರ. ಆಮೇಲೆ ನಾನು ಕೂಡ ಐದು ದಿವ್ಸದ್ದು ಹಾಕ್ತೇನೆ ನೋಡ್ರಿ. ಇದ್ರೊಳಗೆ ಎಲ್ಲರ ಮನೆಯೊಳಗೂ ದೀಪ ಹಾಕೋದಿರೋದಿಲ್ಲ, ಅಂದ್ರೆ ಮುಂಚೆಯಿಂದ ಬಂದಿರ್ತೈತಲ್ಲ ಪದ್ಧತಿ, ಹಂಗೆ ನಾವು ಅದನ್ನು ರೂಢಿಸ್ಕೊಂಡು ಹೋಗ್ಬೇಕು. ನಾವು ಮನೆ ಕಟ್ಟಿದ ಮೇಲೆ ಶುರು ಮಾಡಿದ್ದು ದೀಪ ಹಾಕೋದು. ಅಂದ್ರೆ ಮನೆಯೊಳಗೆ ದೀಪ ಉರಿದಷ್ಟು ಮನೆಗೆ ಅಗದಿ ಚಲೋ ಅಂತ ಹೇಳ್ತಾರೆ. ಮಕ್ಕಳು ಹುಟ್ಟಿದ ಮೇಲೆ ದೀಪ ಹತ್ತಿದಂಗೆ ಅಂತಾರೆ. ಹಾಗಾಗಿ ಮಕ್ಕಳ ಶ್ರೇಯಸ್ಗೋಸ್ಕರ ಈ ದೀಪ ಹಾಕೋದು. ಸೊ ಶ್ರದ್ಧೆ ಭಕ್ತಿಯಿಂದ ಮಾಡಿದರೆ ಎಲ್ಲ ಒಳ್ಳೆಯದಾಗೆ ಆಗ್ತೈತಿ.